ದೇವಯುಕ್ತ ಬಂದರೆ ಯಾರು ಸ್ವಾಮಿ?
ಹರಿಯೇ ಶಬ್ಬಾಸ್ ಬಲ.
ಏನಪ್ಪ ಇದು ಕಾಲು ಎತ್ತೆತ್ತಿ ತೋರಿಸ್ತತೆ?
ಏ ಅವರು ದೂರ್ಲಿಂದ ದಣ್ಕೊಂಬಂದಾರೆ.
ದೂರದಿಂದ ನಡ್ಕ ಬಂದ್ರೆ ಕಾಲು ಎತ್ತೆತ್ತಿ ತೋರ್,
ಏ
ಆಮೇಲೆ ಫರಕ್ ನಿನ್ನ ನೋಡಿ ಕಾಲ್ ಸಿಕ್ಬಿಡ್ತಲ್ಲಪ್ಪ.
ಅವ್ರಿಗೆ ಮದ ಜಾಸ್ತಿ.
ಹಾ, ಅದಕ್ಕೆ ನಿನ್ನ ಮೇಲೆ ಪ್ರೀತಿಯಾಗಿ ಕಾಲ್ ಕೆತ್ತೋದು.
ಆಯ್ತಪ್ಪ, ಇನ್ನ ಒಂದೇಟು ಮಾತಾಡ್ಸಣ, ಏನ್ ತಪ್ಪೇನೈತೆ?
ಹಾ ಮಾತಾಡ್ಸಿ.
ದೇವಯುಕ್ತ ಬಂದರೆ ಯಾರು ಸ್ವಾಮಿ?
ಮಾನವ ಚಾರುತರಮಾದ ಕ್ರೂರ ಹಲಗಳನ್ನು ಹಿಡಿದು ಧೀರ ಗಂಭೀರನಂತೆ ಥಡ್ ಬಡಲ್ಲೆಂದು ಎನ್ನಯ ಕಾಲ್ಗಕ್ಕಲೆ ಸಪ್ಪಳಕ್ಕೆ ಬಳಿರೇ ಈ ಪೃಥ್ವಿಯಲ್ಲಿರುವ ಗಿರಿ ಶಿಖರಗಳು ಕಿಟಿಲ್ ಕಿಟಿಲ್ ಎಂದು ಸಿಡಿದು ಬಿದ್ದವು.
ಹಾ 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 ಶಾಭಾಷ್. ಹಾ ಹಾ ಹೌದು ಸ್ವಾಮಿ.
ರುದ್ರ ಕೋಪಾಗ್ನೆಗೆ ತಾಳಲಾರದೆ ಈ ಜಗತ್ತಿನ ಜೀವರಾಶಿಗಳು ಥರ ಥರನೆ ನಡುಗಿ ಢೋರ್ ಎಂದು ಉದುರಿದವು.
ಹಾ ನಡುಗಿ. ಹೌದು ಸ್ವಾಮಿ.
ಎಂತ ಪ್ರಚಂಡ ಹೊತ್ತಂಡ ಭಂಡ ಪುಂಡರೀಕರ ಶಿರವನ್ನು ಚೆಂಡಾಡುವಂತೆ ಎನ್ನ ಭಯ ಭಕ್ತಿಯಿಂದ ಮಾತನಾಡಿಸುವ ವೀರನು ನೀನುದಾರು ಕಿಂಕರ ಸುಖಂಕರ.
ಹಾ ಹಾ ಸ್ವಾಮಿ, ಪರ ಮೇಲೆ ಪರೆ, ಉಳ್ಳಾಗಡ್ಡೆ ಪರೆ, ನನ್ನ ಹೆಸರು ಕೇಳಿದರೆ ಮುಕ್ಳಿ ಮೇಲೆ ಮೂರು ಪರೆ ಎಳೆಯುವ ಸಾರ್ಥಿ ಅಂತ ನೋಡಿ ಮಹಾಪ್ರಭು.
ಸಾರಥಿ ಶ್ರೀಮದ್ಭುವನ ಬ್ರಹ್ಮಾಂಡದೊಳು ಹೊಂಡ ಬಂಡರ ಹಾವಳಿಯಿಂದ ತಪ್ಪಿಸಿ ನಾನೇ ಶ್ರೇಷ್ಠ ಬಲಿಷ್ಠರನ್ನು ಮೆರೆಯುವ ದುಷ್ಟರನ್ನು ಅಡಗಿಸಿ ನಷ್ಟ ಮಾಡಿ ಕ ಶ್ರೇಷ್ಠ ಮನುಜರ ಇಷ್ಟವನ್ನು ಪೂರ್ತಿ ಮಾಡಿ ಕನಿಷ್ಠವೆಂದರೆ ಸಂತುಷ್ಟಿಯನ್ನುಂಟು ಮಾಡಿ ಭ್ರಷ್ಟ ದಾನವರ ರುಂಡಗಳನ್ನು ಚೆಂಡಾಡಿ ಅವರ ರುಂಡಗಳನ್ನು ನನಗೆ ಹೂಮಾಲೆಯಾಗಿ ಧರಿಸಿಕೊಳ್ಳುವೆನು.
ಹಾ ಹಾ ತಪ್ಪಿಸಿ. ಹಾ ಅಡಗಿಸಿ ಮಾಡಿ. ಹೌದಪ್ಪ. ಹಾ ಹೌದಪ್ಪ.
ಬಳಿರೇ ಅಖಂಡ ಪೃಥ್ವಿಯೊಳು ಗಂಡರ ಗಂಡನೆಂದು ಮೆರೆಯುವ
ಹಾ ಹಾ
ಬಳಿರೇ ಎಲ್ಲ ಸಾರಥಿ.
ಸ್ವಾಮಿ.
ಇದು ಅಲ್ಲದೆ ನಾನು ಸಂಚರಿಸುವ ರಥದ ವಿವರ ಹೇಳು ಹೇಳುವನು ಕೇಳು.
ಹೇಳ ಸ್ವಾಮಿ, ಅದು ಹೆಂಗೆ ಓಡಾಡ್ತೀರಿ?
ಹರಿಷಡ್ ವರ್ಗಗಳೆಂಬವು ಆರು ಗಾಲಿಗಳು, ಮುತ್ತಿನಂತ ಮೂರು ಗುಣಗಳೇ ಎನ್ನ ರಥದ ಕೀಲುಗಳು.
ಹಾ ಆರು ಗಾಲಿಗೆ ಮೂರೇ ಕೀಲು.
ಎಂತ ಐಶ್ವರ್ಯ ರಥದ ಆಕಾಶದ ಮೇಲೆ
ಹಾ
ಆಕಾಶ ಮಂಡಲವನ್ನು ಭೇದಿಸಿ ಸಂಚರಿಸುವೆನು.
ಹಾ
ಬಳಿರೇ ಎಲ್ಲ ಸಾರಥಿ.
ಸ್ವಾಮಿ.
ಎನ್ನ ರೂಪ ಲಾವಣ್ಯ ಕಂಡು ಹಂದಿ ಹಳಿಕೆ ಸಾಷ್ಟಾಂಗ ಎರಗಿದವರನ್ನು ನಾನು ಇದುವರೆಗೂ ನೋಡಲಿಲ್ಲ.
ಹಾ ಹಾ ಹೌದಲ್ಲ ಪಾಪ.
ಬಳಿರೇ ಎಲ್ಲ ಸಾರಥಿ.
ಸ್ವಾಮಿ.
ಬಂಧನಗಳ ಬಗೆಹರಿಸುವ ಭಕ್ತ ಬಾಂಧವ್ಯನೆಂದು ಮೆರೆಯುವ ಚಂದ್ರಾಧರನ ಬೆವರೋಳು ಉದ್ಭವಿಸಿ ಭವರೋಗ ಹರ ಭಯ ಭೀಕರ ಕಾಲ ಭೈರವ ದೇವನೆಂದು ಢಣಲ್ ಢಣಲ್ ಎಂದು ಜಯಬೇರಿ ಪಡಿಸುವ ಸಾರಥಿ.
ಹಾ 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 ಹಾ
ಕಾಲ
ಪರಮೇಶ್ವರ ಹಣೆ ಬೆವರಿನಲ್ಲಿ ಉದ್ಭವಿಸಿದಂತ ಕಾಲಭೈರವ ಎಂಬುದು ಸರ್ವರಿಗೂ ಗೋಚರವಾಯಿತು. ಈ ನಿಜ ಸ್ಥಾನಕ್ಕೆ ಬಂದ ಕಾರಣವೇನು?
ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಹೇ ಚಂದವಾಗಿ ಕೇಳು.
ಹಾ, ಹೌದಪ್ಪ, ಆಯ್ತಪ್ಪ.
ಕೆಲ ಸಾರಥಿ, ಹಿಂದೋದರನು ಬಂದೇ ತೀರಬೇಕೆಂದ ಹೇಳಿ ಕಳಿಸಿದವರಾದ ಕಾರಣ ಹೇ ತಂದೆಯ ನುಡಿಗೆ ಕುಂದು ಬಾರದಂತೆ ಹೇ ಬಂಧುಗಳ ಸಭೆಗೆ ಬರೋಣವಾಯಿತು ಕಂಡೆಯ ಸಾರಥಿ.
ಹಾ, ಮತ್ತೇನು ಭೂಪತಿ? ಎಲೆ ಸಾರಥಿ ನಮ್ಮ ತಂದೆಯವರು.
ಸಾರಥಿ,
ಹಾ,
ಎಲ್ಲ ಸೃಷ್ಟಿಕರ್ತನಾದ ಗಂಗಾ ಮಾತೆಯನ್ನು ಹೆತ್ತ ಹೊತ್ತ ತಾಯಿ ತಂದ ಪೃಥ್ವೀಪತಿ ಪರಶಿವರು ಧಾವಲಿರೋರು ಅತಿ ಜಾಗ್ರತೆಯಿಂದ ದರ್ಶನ ಮಾಡಿಸೋ ಸಾರಥಿ.
ಪರಮೇಶ್ವರ ಅಪ್ಪನ ಸ್ವಾಮಿ, ಅವರೆಲ್ಲ ಹೋದ್ರು ಸ್ವಾಮಿ, ಇಲ್ಲ ಇದ್ರು. ಆ ಹಾ ಹಾ, ಓ ಇಲ್ಲಿ ಬರ್ತಾ ಇದ್ದಾರೆ ಸ್ವಾಮಿ, ಬರ್ರಿ. ನಮೋ ನಮೋ.